ಒಂದಿದಾಲೊಂದು ದಿನ ಅರಣ್ಯದ ಹೃದಯಭಾಗದಲ್ಲಿ ಒಂದು ವಿಶೇಷ ಸಭೆ ಆಯೋಜಿತವಾಗಿತ್ತು. ಆ ಸಭೆಗೆ ಎಲ್ಲ ಪ್ರಾಣಿಗಳು, ಹಕ್ಕಿಗಳು, ಹಾವುಗಳು ಕೂಡ ಬಂದು ಸೇರಿದ್ದವು. ಆ ದಿನದ ವಿಶೇಷತೆ ಅಂದ್ರೆ ಯುವ ಸಿಂಹ ಸಿಂಹು ತನ್ನ ಮೊದಲ ಸಾಹಸ ಪ್ರಯಾಣಕ್ಕೆ ಹೊರಡಲು ನಿರ್ಧರಿಸಿತ್ತು. ಅವನ ಗುರಿ ಕಾಡಿನ ಪಕ್ಕದ ಪರ್ವತ ಶೃಂಗವನ್ನು ಹತ್ತುವುದು. ಆತನ ಜೊತೆ ನರಿ ನಿಕ್ಕಿ, ಮಗುಹಾವು ಚಿಕ್ಕಿ ಮತ್ತು ಗಿಡಗಳಿಂದ ಜಿಗಿಯುವ ಲಂಗೂರ್ ಲಿಂಕಿ ಇದ್ದರು. ದಾರಿಯಲ್ಲಿ ಕದನ ಕಾಡಿನ ಕತ್ತಲಲ್ಲಿ ಬೇಟೆಗಾರರ ಗಾಳಿ ಬಿದ್ದಿತ್ತು. ಆದರೆ ಸಿಂಹು ಧೈರ್ಯದಿಂದ ತನ್ನ ಮಿತ್ರರನ್ನು ರಕ್ಷಿಸಿ ಮುನ್ನಡೆದ. ಅವರು ಕಾವೇರಿ ನದಿಯನ್ನು ಈಜಿದ್ರೂ ಲಿಂಕಿ ತನ್ನ ಕಾಲು ಜಾರಿ ಬೀಳುತ್ತಿದ್ದಾಗ ಚಿಕ್ಕಿಯು ತನ್ನ ದೇಹವನ್ನು ಕಡ್ಡಿಯಾಗಿ ಬಳಸಿದ. ಸಹಕಾರ, ಧೈರ್ಯ, ಸ್ನೇಹ ಇವುಗಳು ಅವರನ್ನು ಶೃಂಗದ ಮೇಲಕ್ಕೆ ಕರೆದೊಯ್ದವು. ಅಲ್ಲಿ ನಿಂತು ಅವರು ಸೂರ್ಯೋದಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ಸಿಂಹು ಹೇಳಿದ, ಸಾಹಸ ಜಯವಾದಾಗ ಅಲ್ಲ, ನಾವು ಒಟ್ಟಾಗಿ ಬಾಳಿದಾಗ ಅದು ಸಾರ್ಥಕ. ಇದೊಂದು ಸಾಹಸದ ಕಥೆ ಮಾತ್ರವಲ್ಲ, ಇದು ಸ್ನೇಹ ಮತ್ತು ಧೈರ್ಯದ ಪಾಠ.